Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ಸಂಜೆ ವಿಡಿಯೋ. ಸಂಜೆ ಆಫೀಸಿಂದ ಬರುವಾಗ ಮನೆಗೆ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ರೇಷನ್ ಎಲ್ಲ ಏನು ತರಲಿಲ್ಲ. ನಾನು ಸ್ವಲ್ಪ ಮನೆಗೆ ಬೇಕಾಗಿರೋ ಸಾಮಾನ್ಯ ಐಟಮ್ ಎಲ್ಲ ತಂದೆ. ಅದು ಎರಡು ಕೆ ಜಿ ಮಸೂರಿ ಅಕ್ಕಿ, ಹಾಗೆ ಒಂದು ಕೆ ಜಿ ತೊಗರಿಬೇಳೆ, ಹಾಗೆ ಬಾಳೆಹಣ್ಣು ಐವತ್ತು ರೂಪಾಯಿ ಒಂದೂವರೆ ಕೆ ಜಿ ಅಂತ ಇದ್ದರು. ಸೊ ಹಂಗೆ ತೊಗೊಂಬಂದೆ. ಹಾಗೆ ಒಂದು ಅರ್ಧ ಕೆ ಜಿ ಕಡಲೆಕಾಯಿ. ಕಡಲೆಕಾಯಿ ತಿನ್ನೋದ್ರಿಂದ ಏನಾಗುತ್ತೆ ಅಂತಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು, ಐರನ್ ಕಂಟೆಂಟ್ ಇರುತ್ತಲ್ವ, ಸೊ ಹಾಗಾಗಿ ಬೇಯಿಸ್ಕೊಂಡು ತಿನ್ಬೋದು ಹಸಿ ಕಡಲೆಕಾಯಿ. ಹಾಗೆ ಒಂದು ಡಜನ್ ಮೊಟ್ಟೆ ತೊಗೊಂಬಂದಿದ್ದೆ. ಮೊಟ್ಟೆನ ನನ್ನ ಮಗಳು ಫ್ರಿಜ್ಜಿಗೆ ಎತ್ತಿಡ್ತವಳೆ. ಹಾಗೆ ತೊಗರಿಕಾಯಿ ತೊಗೊಂಡಿದ್ದೆ. ತೊಗರಿಕಾಯಿನೂ ಒಂದು ಕೆ ಜಿ ಐವತ್ತು ರೂಪಾಯಿ ಅಂತ ಹೇಳಿದರು. ಸೊ ಹಂಗಾಗಿ ತೊಗೊಂಬಂದಿದ್ದೆ. ನಾನು ತೊಗರಿಕಾಯಿನ ಸುಳಿತಾ ಇದ್ದೆ. ನೆನೆದು ಸಾಂಬಾರಿತ್ತು, ಅದಕ್ಕೇ ಅನ್ನ ಮಾಡಿ ಮುದ್ದೆ ಮಾಡವ್ವ ಅಂತ ಹೇಳಿದೆ. ಬೆಳಗ್ಗೆ ಟೈಮು ನಾನು ಮಾಡ್ತೀನಿ, ಸಂಜೆ ಟೈಮು ನನ್ನ ಮಗಳು ಮಾಡ್ತಾಳೆ. ಈ ರೀತಿ ಅಂದ್ಕೊಂಡಿದ್ದೀವಿ, ಬೆಳಗ್ಗೆ ಒಬ್ಬರು ಸಂಜೆ ಒಬ್ಬರು ಮಾಡೋಣ ಅಂತ. ಯಾಕಂದರೆ ಬೆಳಗ್ಗೆ ಹೋಗಿ ಸ್ಕೂಲ್ಗೆ ಕಾಲೇಜಿಗೆ ಹೋಗೋ ಟೈಮಲ್ಲಿ ಅರ್ಜೆಂಟ್ ಆಗುತ್ತಲ್ವ, ಸೊ ಹಾಗಾಗಿ ಮಾಡೋಕ್ಕಾಗಲ್ಲ. ತೊಗರಿಬೇಳೆ ಸುತ್ರಮ್ ಇರಲಿಲ್ಲ, ಹಾಗಾಗಿ ತೊಗೊಂಬಂದೆ. ಹಾಗೆ ಮೊಟ್ಟೆನೂ ತಂದಿದ್ನಲ್ಲ, ಕಾರ್ತಿಕದಲ್ಲಿ ಈಗ ಒಂದು ತಿಂಗಳು ನಾವು ನಾನ್ ವೆಜ್ ತಿಂದಿರಲಿಲ್ಲ. ಇವತ್ತು ಮೊಟ್ಟೆ ಬಸ್ಸಾರಿತ್ತಲ್ಲ, ಹಾಗಾಗಿ ಮೊಟ್ಟೆನ ಎಗ್ ಬುರ್ಜಿ ಮಾಡೋಣ, ಮೊಟ್ಟೆ ಹುರಿಯೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನೇ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾವಳೆ. ಹಂಗೂ ಅದು ಕಟಾರ್ ಇದೆಯಲ್ಲ, ಅದರಲ್ಲಿ ಹಾಕಿ ಕಟ್ ಮಾಡ್ತೀನಿ ಅಂದ್ಲು. ಅದರಲ್ಲಿ ಹಾಕಿ ಕಟ್ ಮಾಡಿದ್ರೆ ತುಂಬ ಸಣ್ಣ ಸಣ್ಣಕ್ಕೆ ಕಟ್ ಮಾ ಕಟ್ಟಾಗ್ಬಿಡುತ್ತೆ, ತಿನ್ನುವಾಗ ಸಿಗಲ್ಲ, ಅಂದರೆ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಚಿ ಹಾಕಿದ್ರೇ ಈರುಳ್ಳಿ ಅಂದರೆ ಇದು ನಂಚ್ಕೊಳ್ಳೋದಕ್ಕೆ, ಮುದ್ದೆಗೆ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಹೇಳಿದೆ. ಸೊ ಇಲ್ಲಿ ಈರುಳ್ಳಿ ಎಲ್ಲ ತಗೊಂಡು ಸಿಪ್ಪೆ ಎಲ್ಲ ತೆಗೆದು ಈರುಳ್ಳಿನ ತೊಳ್ಕೊತಾ ಇದ್ದಾಳೆ. ಈರುಳ್ಳಿನ ಈಗಿನ ಈರುಳ್ಳಿ ಅಂತೂ ನೋಡ್ತೀರಲ್ವ, ಎಷ್ಟು ಗಲೀಜಿರುತ್ತೆ, ಕೊಳ್ತೋಗಿರುತ್ತೆ, ಹಾಗೆ ಇದ್ರ ಮೇಲೆಲ್ಲ ಕರೆ ಕರೆ ಥರ ಇರುತ್ತೆ. ಸೊ ಹಾಗಾಗಿ ನಾ ಈರುಳ್ಳಿನ ತೊಳೆದ್ಬಿಟ್ಟೆ ಯೂಸ್ ಮಾಡ್ತೀವಿ ನಾವು. ಹಾಗಾಗಿ ನೀರು ಈರುಳ್ಳಿ ಎಲ್ಲ ತೊಳಿತಾ ಇದ್ದಾಳೆ. ಹಾಗೆ ಬಸ್ಸಾರು ಮಾಡಿ ಉಳಿದಿರುತ್ತಲ್ವ, ಅದು ನೆಕ್ಸ್ಟ್ ಡೇಗೆ ಮುದ್ದೆ ಮಾಡಿಬಿಟ್ಟು ಬಿಸಿ ಬಿಸಿ ನಂಚೋ ನಂಚ್ಕೊಳ್ಳೋದಕ್ಕೆ ಮೊಟ್ಟೆ ಫ್ರೈ ಮಾಡಿ ಸೂಪರಾಗಿರುತ್ತೆ. ನಾನು ಒಂದೂವರೆ ತಿಂಗಳಿಂದ ಸಾರಿ ಒಂದು ತಿಂಗಳಿಂದ ಏನೂ ತಿಂದಿರಲಿಲ್ಲ, ಮಾಡಿರಲಿಲ್ಲ ಅಂತ ತೊಗೊಂಬಂದೆ. ಹಾಗೆ ಚಿಕನ್ನು ತೊಗೊಂಬಂದಿದ್ದೆ ಒಂದು ಅರ್ಧ ಕೆ ಜಿ ಚಿಕನ್. ಇವಾಗ ಮಾಡಲಿಲ್ಲ, ಬೆಳಗ್ಗೆಗೆ ಬಿರಿಯಾನಿ ಮಾಡ್ಕೊಂಡು ಹೋಗ್ತೀನಿ ಅಂತ ಇದ್ಲು. ಆಲೇ ಒಂದೆರಡು ತಿಂಗಳ ಹಿಂದಿಂದ ಕೇಳಿದ್ಲು ನನ್ನ ಮಗಳು, ನಾನು ಮಾಡೋ ಬಿರಿಯಾನಿ ನನ್ನ ಫ್ರೆಂಡ್ಸಿಗೆ ಇಷ್ಟ, ನನ್ನ ಫ್ರೆಂಡ್ಸಿಗೆ ಒಂದ್ಸಲ ಬಿರಿಯಾನಿ ಮಾಡ್ಕೊಂಡು ಹೋಗಿ ಕೊಡ್ತೀನಿ ಕಣಮ್ಮ, ತೊಗೊಂಬಾ ತೊಗೊಂಬಾ ಅಂತ. ಸೊ ಹಾಗಾಗಿ ತಗೊಂಬಂದಿದ್ದೆ. ಚಿಕನ್ನೆಲ್ಲ ಮ್ಯಾರಿನೇಟ್ ಮಾಡಿ ಅವಳೇನೆ ಇಟ್ಟಿದ್ದಾಳೆ ಫ್ರಿಜ್ಜಿಗೆ ಫ್ರಿಜ್ಜಿಗೆ ಎತ್ತಿಡು ಅಂತ ಹೇಳಿದ್ದೀನಿ. ಬೆಳಗ್ಗೆಗೆ ಬಿರಿಯಾನಿನ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗೆಯೇ ಬಿರಿಯಾನಿ ರೆಸಿಪೀಸ್ ಕೂಡ ಅವಳೇ ಮಾಡಿದ್ದಾಳೆ, ಅದನ್ನು ಮುಂದೆ ಇದೆ ಶ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಚ್ಕೊಂಡಿದ್ದಾಳೆ. ಹಾಗೆಯೇ ಇದು ಮೆಣಸಿನ್ಕಾಯಿ ಪೇಸ್ಟು ಹೇಳಿದ್ನಲ್ಲ, ಮೆಣಸಿನ್ಕಾಯಿ ಪೇ ಇದ್ದಿದ್ದರಿಂದ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಹಾಗೆ ತೊಗರಿಕಾಯಿನ ಸೊ ನಾನೇ ಬಿಡಿಸ್ತಾ ಇದ್ದೀನಿ. ನಮ್ಮ ಮಕ್ಕಳು ತೊಗರಿಕಾಯಿ ಬಿಡಿಸೋದು, ಅವರೆಕಾಯಿ ಬಿಡಿಸೋದು, ಸೊಪ್ಪು ಬಿಡಿಸೋದು ಈ ಥರ ಕೆಲಸಗಳಂತೂ ಮಾಡಲ್ಲ. ಅದೇನಂತಲೇ ಗೊತ್ತಿಲ್ಲ, ನಾನು ಹಂಗೆ ಬಿಟ್ಬಿಟ್ಟಿದ್ದೀನಿ. ಹಾಗೆ ಒಂದು ಕೆ ಜಿ ತೊಗರಿಕಾಯಿನ ಕುತ್ಕೊಂಡು ಒಬ್ಬಳೇ ಸುಲಿದೆ. ಒಂದು ಎರಡು ಅವರ್ ಆಯಿತು, ಎರಡು ಅವರ್ ಮೇಲೆ ಆಯಿತು. ಕಾಲೆಲ್ಲ ಕೂತು ಕೂತು ಹಂಗೆ ಕಾಲು ನೋವು ಬಂದ್ಬಿಟ್ಟಿದ್ದು. ಇವಾಗ ಇಲ್ಲಿ ನನ್ನ ಮಗಳು ಸಾಂಬಾರಿತ್ತಲ್ಲ, ಅದಕ್ಕೆ ಅನ್ನಕ್ಕೆ ಇಟ್ಬಿಟ್ಟು ಮುದ್ದೆ ತಿರುತ್ತಾ ಇದ್ದಾಳೆ. ಹಾಗೇ ನಾನು ಎದ್ದೋಗಿ ಇನ್ನು ಮೊಟ್ಟೆ ಫ್ರೈ ಮಾಡೋದೇನು ಅಂತ ಹೇಳ್ಬಿಟ್ಟು ಅವಳಿಗೆ ಹೇಳ್ದೆ, ಹಂಗೆ ಮೊಟ್ಟೆ ಹುರಿದು ಬಿಡವ್ವ, ಮುದ್ದೆ ಜೊತೆಗೆ ಬಿಸಿ ಬಿಸಿ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಅವಳೇ ಮೊಟ್ಟೆನ ಫ್ರೈ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಏನಿಲ್ಲ, ಸಿಂಪಲ್ಲಾಗಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮೊಟ್ಟೆ ಪಲ್ಯ ಅಂತಾರೆ, ಎಗ್ ಬುರ್ಜಿ ಅಂತಾರೆ, ಮೊಟ್ಟೆ ಹುರಿಯೋದು ಅಂತಾರೆ. ನಮ್ಮ ಕಡೆ ಹಳ್ಳಿ ಭಾಷೆಯಲ್ಲಿ ನಮ್ಮೂರ ಕಡೆ ಎಲ್ಲ ಮೊಟ್ಟೆ ಹುರಿಯೋದು ಮೊಟ್ಟೆ ಹುರಿಯೋದು ಅಂತ ಅಂತೀವಿ. ಈ ರೀತಿ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರಂತೂ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವರು ಟೊಮೆಟೊ ಹಾಕ್ತಾರೆ, ಬಟ್ ನಮಗೆ ಟೊಮೆಟೊ ಇಷ್ಟ ಆಗಲ್ಲ. ಒಂಥರ ಹುಳಿ ಹುಳಿ ಬಂದರೆ ಇಷ್ಟ ಆಗಲ್ಲ. ಇನ್ನು ಕೆಲವರು ಪೆಪ್ಪರ್ ಪೌಡ್ರ್ ಹಾಕ್ತಾರೆ, ಮೆಣಸಿನ್ಕಾಯಿ, ಧನಿಯಾ ಪುಡಿ, ಗರಂ ಮಸಾಲ ಏನೇನೋ ಹಾಕ್ತಾರೆ. ನನಗೆ ಏನು ಹಾಕಿ ಮಾಡಿದ್ರು ಒಂಥರ ಇಷ್ಟ ಆಗಲ್ಲ ಮಸಾಲೆಗಳು, ಟೊಮೆಟೊ ಎಲ್ಲ ಹಾಕಿದ್ರೆ. ನನಗೆ ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಮೂರೇ ಮೂರು ಐಟಮ್ ಹಾಕಿ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಎಗ್ ಬುರ್ಜಿನ ಮಾಡ್ಕೋಬೋದು. ಈ ರೀತಿ ಮಾಡಿದ್ದು ನನಗೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ, ಅಷ್ಟು ನನಗೆ ಇಷ್ಟ ಇದು ಎಗ್ ಬುರ್ಜಿ. ನಾವು ಇಲ್ಲಿ ನಾಲ್ಕು ನಾಲ್ಕು ಐದು ಮಾಡು ಹಾಕಿ ಮಾಡು ಅಂತ ಹೇಳಿದೆ. ನಾಲ್ಕು ಈರುಳ್ಳಿ ಬೇರೆ ಕಡಿಮೆ ಇತ್ತು, ಹಾಗಾಗಿ ಒಂದು ಐದೇನೋ ಹಾಕಿದ್ದಾಳೆ ಮೊಟ್ಟೆ. ಹಾಕ್ಬಿಟ್ಟು ಈ ರೀತಿ ಮೊಟ್ಟೆ ಎಲ್ಲ ಒಡೆದಾಕಾದ್ಮೇಲೆ ಉಪ್ಪಾಕಿ ಚೆನ್ನಾಗಿ ತಿರುವ್ಕೋಬೇಕು, ಇಲ್ಲಾಂದರೆ ತಳ ಹತ್ತುತ್ತದೆ. ಹಾಗೆ ಚೆನ್ನಾಗಿ ತಿರುವ್ಕೊಂಡು ತಳ ಹತ್ತದಂಗೆ ಬೇಯಿಸಿದ್ರೆ, ಅಂದರೆ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಬೇಯಿಸಬೇಕು. ಅಲ್ಲಿವರೆಗೂ ಬೇಯಿಸಿದ್ರೆ ರುಚಿ ರುಚಿಯಾದ ಟೇಸ್ಟಿಯಾದ ಎಗ್ ಬುರ್ಜಿ ರೆಡಿಯಾಗುತ್ತೆ. ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನು. ನಾವು ಈ ರೀತಿ ಮಾಡ್ಕೊಂಡು ತಿಂತಿದ್ದಿದ್ದು ಯಾವಾಗ ಅಂದರೆ ಊರಲ್ಲಿ ರೊಟ್ಟಿಗೆ ರೊಟ್ಟಿಗೆ ಅಮ್ಮ ಮಾಡೋರು, ಅಂದರೆ ಮನೆಯಲ್ಲೇ ನಾಟಿ ಕೋಳಿ ಮೊಟ್ಟೆ ಇರೋದಲ್ವ, ಅದರಲ್ಲಿ ಯಾವಾಗಲೂ ರೊಟ್ಟಿಗೇ ಮಾಡ್ತಾಯಿದ್ದಿದ್ದು. ಆವಾಗೆಲ್ಲ ಚಪಾತಿ ಪೂರಿ ಏನೂ ಇರ್ತಿರ್ಲಿಲ್ಲ. ಆವಾಗ ಗೋಧಿ ಹಿಟ್ಟೇ ಸಿಗ್ತಿದ್ದಿದ್ದು, ಅಪರೂಪ ಗೋಧಿ ಸಿಗ್ತಿದ್ದು, ಗೋಧಿ ಮುಖ ನೋಡ್ತಿದ್ದಿದ್ದೆ ನಾವು. ಹಾಗಾಗಿ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿಗೇ ಮಾಡ್ತಾಯಿದ್ರು ಈ ರೀತಿ ಮೊಟ್ಟೆ ಪಲ್ಯನ. ಆದರೆ ಆವಾಗ ಕಾಯಿ ತುರಿ ಹಾಕೋರು, ಯಾಕಂದರೆ ಎಲ್ಲ ಜನ ಇರೋರಲ್ಲ, ಜನಕ್ಕೆಲ್ಲ ಒದಗಬೇಕು ಅಂದರೆ ನಾನು, ನಮ್ಮಪ್ಪ, ಅಮ್ಮ, ನಾವು ಮೂರು ಜನ ಮಕ್ಕಳು ಮತ್ತು ನಮ್ಮ ಅಜ್ಜಿ ದಿರಿಬ್ಬರಿದ್ದರು, ನಮ್ಮ ಅಪ್ಪರಮ್ಮ, ನಮ್ಮ ಅಮ್ಮರಪ್ಪ. ಸೊ ಎಲ್ಲರಿಗೂ ಬೇಕಲ್ಲ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ತುರಿ ಹಾಕೋರು. ತೆಂಗಿನಕಾಯಿ ತುರಿ ಹಾಕಿ ರೊಟ್ಟಿ ಮಾಡಿ ಖಾರ ಖಾರವಾಗಿ ಇರೋದು, ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರೋದು ಅಂದರೆ ಆ ಬಾಲ್ಯದ ಜೀವನ ಮತ್ತೆ ವಾಪಸ್ಸು ನಮಗೆ ಸಿಗೋಲ್ಲ. ನೈಂಟೀಸ್ ಕಿಡ್ಸ್ ಎಲ್ಲ ತುಂಬ ಪುಣ್ಯ ಮಾಡಿದರು ಅನಿಸುತ್ತೆ. ಅವಾಗ ಎಷ್ಟು ಚೆನ್ನಾಗಿ ನಮ್ಮ ನಮ್ಮ ಬಾಲ್ಯ ಜೀವನ ಆಗಲಿ, ಊಟ ಆಗಲಿ ಎಲ್ಲನೂ ಎಂಜಾಯ್ ಮಾಡಿದ್ದೀವಿ. ಅಂದರೆ ನಾವು ಅಷ್ಟು ವೆರೈಟಿ ವೆರೈಟಿಯಾಗಿ ಏನು ಇಲ್ಲ ಅಂತಂದರೂ ಅಮ್ಮ ಮಾಡ್ತಿದ್ದಿದ್ದು, ಅಜ್ಜಿ ಮಾಡ್ತಿದ್ದಿದ್ದು ಊಟದ ರುಚಿ ಮುಂದೆ ಇವಾಗ ಯಾವುದೇ ಫೈವ್ ಸ್ಟಾರ್ ಹೋಟ್ಲು ಹೋಗಿ, ಯಾವುದೇ ಒಳ್ಳೆ ನಾನ್ ವೆಜ್ ಹೋಟ್ಲಿಗೆ ಹೋಗಿ, ವೆಜ್ ಹೋಟ್ಲಿಗೆ ಹೋಗಿ, North Indian, South Indian, Chinese ಅಂತ ತಿಂದ್ರೂ ಆ ಟೇಸ್ಟ್ ಬರೋಲ್ಲ. ಅಮ್ಮ ಮಾಡ್ತಿದ್ದಿದ್ದು ರಾಗಿ ಮುದ್ದೆ, ಬಸ್ಸಾರು, ಮಸೊಪ್ಪು, ಮಜ್ಜಿಗೆ ಸಾರು, ಈ ರೀತಿ ಹಾಗೆ ರೊಟ್ಟಿ, ಈ ರೀತಿ ತಿಂಡಿಗಳ ಮುಂದೆ ಅವೆಲ್ಲ ಇದನ್ಸುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಬುಧವಾರ ಮಾರ್ನಿಂಗು ನನ್ನ ಮಗಳೇ ಹಾಲೆಲ್ಲ ಕಾಯೋದಕ್ಕೆ ಇಟ್ಟು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಮಸಾಲೆ ಏನು ಉಪ್ಪು ಹಾಕಿಲ್ಲ ನಾವು, ಅಂತಂದರೆ ರುಬ್ಬೋದಕ್ಕೇನು ಹಾಕಿಲ್ಲ, ಸಿಂಪಲಾಗಿ ಹಾಗೆ ಮಾಡ್ತಾಯಿರೋದು. ಎಣ್ಣೆ ಹಾಗೆ ಪಲಾವ್ ಎಲೆ ಮತ್ತು ಚಿಕನ್ನು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಬಿರಿಯಾನಿ ಮಸಾಲ, ಖಾರ, ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಇದಿಷ್ಟು ಹಾಕಿ ಮಾಡ್ತಾಯಿರೋದು. ಇದು ಒಗ್ಗರಣೆಗೆ ಸ್ವಲ್ಪ ತುಪ್ಪನೂ ಕೂಡ ಹಾಕ್ತಾಯಿದ್ದಾಳೆ. ಹಾಗೆ ಪಲಾವ್ ಎಲೆ ಮಸಾಲೆ ಪ್ಯಾಕೆಟ್ ಎಲ್ಲ ಖಾಲಿಯಾಗಿದೆ, ಒಂದು ಐದು ರೂಪಾಯಿ ಕೊಟ್ಟು ತರಿಸಿದ್ದೆ, ಬಟ್ ಇದೇನಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು, ಆದ್ರೂ ಪರವಾಗಿಲ್ಲ ಅಂತ ಹಾಕಿ ಮಾಡಿದ್ವಿ. ಮತ್ತು ಇನ್ನೊಂದು ನಾನು ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸು ಹಾಗೆ ನನ್ನ ಮಗಳು ಹೇಳೋ ಎಕ್ಸ್ಪೀರಿಯೆನ್ಸು ಅನುಭವ ಏನಪ್ಪ ಅಂತಂದರೆ, ನಾವು ಇಷ್ಟಪಟ್ಟು ಅಡುಗೆ ಮಾಡ್ತೀವಲ್ಲ, ಚೆನ್ನಾಗಿ ಮಾಡಬೇಕಿವತ್ತು ಅಡುಗೆ ಅಂತ ಹೇಳ್ಬಿಟ್ಟು ಅದು ಒಂಚೂರೂ ಚೆನ್ನಾಗಿ ಬರಲ್ಲ, ಹದ್ಗೆಟ್ಟೋಯ್ತದೆ. ಅವಳು ಇವತ್ತು ಅವಳ ಫ್ರೆಂಡ್ಸಿಗೆ ತೊಗೊಂಡೋಗಬೇಕು, ಹಾಗೆ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಮಾಡಿದ್ಲು, ಬಟ್ ಒಂಚೂರು ಚೆನ್ನಾಗಿ ಬಂದಿರಲಿಲ್ಲ. ಅದು ಬಿರಿಯಾನಿ ಥರನೇ ಆಗಿರಲಿಲ್ಲ, ಒಂಥರ ಟೊಮೊಟೊ ಬಾತು ಪಲಾವ್ ಥರ ಟೇಸ್ಟ್ ಬಂದುಬಿಟ್ಟಿತ್ತು. ಮುಂಚೆ ಇದಕ್ಕೆ ಮುಂಚೆ ಒಂದು ಮೂರು ನಾಲ್ಕೈದು ಸಲ ಮಾಡಿದ್ದಾಳೆ ಸಂಡೇ ಟೈಮಲ್ಲಿ. ಆವಾಗ ಮಾಡವ್ವ ಅಂತಂದರೆ ನಾನು ಮಾಡಲ್ಲ ಅಂತ ಹೇಳಿ ಗೊಗರ್ದು ಬೈದು, ಕೈಯೆಲ್ಲ ನಂದು ಫ್ರ್ಯಾಕ್ಚರ್ ಆಗಿತ್ತಲ್ಲ, ಮಾಡು ಹಂಗೆ ಹಿಂಗೆ ಅಂತ ಹೇಳಿ ಬೈದಾಗ ನನ್ನ ಕೈ ಫ್ರ್ಯಾಕ್ಚರ್ ಆಗಿದ್ದ ಟೈಮಲ್ಲೇ.
ಅವಳು ಬಿರಿಯಾನಿನ ಮಾಡಿದ್ದಿದ್ದು. ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ನಾನು ಹೇಳ್ಕೊಟ್ಟಿದ್ದೆ. ಆವಾಗ ಬೈಕೊಂಡು ಮತ್ತೆ ಮಾಡಲ್ಲ ಮಾಡಲ್ಲ ಅಂದ್ಕೊಂಡೇ ಮಾಡಿದ್ಲು. ಬಟ್ ಆ ಟೈಮಲ್ಲೇ ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಾನೇ ಹೊಗಳಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ಯಾ ಬಿರಿಯಾನಿ, ಸಖತ್ತಾಗೈತೆ ಅಂತ ಹೇಳ್ಬಿಟ್ಟು. ಅದು ಮತ್ತು ಅವಳೂ ಕೂಡ ತಿಂದಿದ್ಲಲ್ವ, ನೋಡಿ ಟೇಸ್ಟು, ಓ ತುಂಬ ಚೆನ್ನಾಗಿದೆ ಬಿರಿಯಾನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅವಳ ಫ್ರೆಂಡ್ಸ್ಗೂ ಟೇಸ್ಟ್ ಮಾಡಿಸ್ಬೇಕು ಅಂತ ಹೇಳಿ ಮಾಡ್ಕೊಂಡು ಹೋಗ್ತೀನಿ ತೊಗೊಂಡೋಗ್ತೀನಿ ಅಂತ ಅಂದ್ಲು. ಮತ್ತು ಇನ್ನೊಂದೇನೆಂದರೆ, ವಿಡಿಯೋಸ್ ನೋಡಿರ್ತಾರಲ್ಲ ಅವ್ರ ಫ್ರೆಂಡ್ಸು, ಅವರು ಎಲ್ಲ ಬಿರಿಯಾನಿ ಮಾಡ್ತೀನಿ ನೀನು ನಿಜವಾಗ್ಲೂ ಹಂಗಾರೆ ಮಾಡ್ಕೊಂಡು ತೊಗೊಂಡು ಬಾ ಅಂತ ಎಲ್ಲ ಅಂದಿದ್ರಂತೆ. ಸೊ ತೊಗೊಂಡೋಗಿದ್ಲು. ಬಟ್ ಟೇಸ್ಟ್ ಅಂತೂ ಒಂಚೂರು ಚೆನ್ನಾಗಿ ಬಂದಿರಲಿಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಹಂಗೇನೆ ನಾವು ಇಷ್ಟಪಟ್ಟು ಯಾರಿಗಾದರೂ ಯಾರಿಗೋಸ್ಕರನಾದರೂ ಅಡುಗೆ ಮಾಡ್ತೀವಲ್ಲ, ಅವತ್ತೇ ಕೆಟ್ಟೋಗೋದು. ನಾನು ಅಬ್ಸರ್ವ್ ಮಾಡಿದ್ದೀನಿ. ಒಂದು ಸಲ ಗುಲಾಬ್ ಜಾಮೂನ್ ಮಾಡಿದೆ. ಅಂದರೆ ನಾನು ಕೆಲಸ ಮಾಡ್ತಿದ್ನಲ್ಲ ಆಫೀಸಲ್ಲಿ, ಆಫೀಸಿಗೆ ತೊಗೊಂಡೋಗ್ಬೇಕು ಎಲ್ಲರಿಗೂ ಕೊಡಬೇಕಂತ ಹೇಳ್ಬಿಟ್ಟು ಎರಡು ಪ್ಯಾಕೆಟ್ ಹಾಕಿ ಗುಲಾಬ್ ಜಾಮೂನ್ ಮಾಡಿದೆ. ಹಾಗೆ ಡ್ರೈ ಕೊಕೊನಟ್ ಪೌಡ್ರು ತಂದ್ಬಿಟ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಪಾಕ ಸರಿಯಾಗಿ ಬಂದಿರಲಿಲ್ಲ. ಹಾಗೆ ಕೊಕೊನಟ್ ಪೌಡ್ರೆಲ್ಲ ಹಾಕಿದ್ದೆ. ಹಾಕಿ ತೊಗೊಂಡೋಗೋಷ್ಟರಲ್ಲಿ ಒಂಥರ ಎಲ್ಲ ಅಳ್ಸೋದಂಗಾಗಿ ಒಂಥರ ಆಗಿಬಿಟ್ಟಿತ್ತು ಜಾಮೂನು. ಸಿಕ್ಕಾಪಟ್ಟೆ ಬೇಜಾರಾಯಿತು ಅವತ್ತು ನನಗೆ. ಆವಾಗ ಅಂದ್ಕೊಂಡೆ, ನಾವೇನಾದರೂ ಇಷ್ಟಪಟ್ಟು ಚೆನ್ನಾಗಿ ಮಾಡಬೇಕು ಅಂತ ಮಾಡ್ಕೊಂಡು ಮಾಡ್ತೀವಲ್ವ, ಅಂದರೆ ಬೇರೆಯವರಿಗೋಸ್ಕರ ಮಾಡ್ತೀವಲ್ವ, ಆವತ್ತು ಮಾಡಿರೋ ಅಡುಗೆ ಒಂಚೂರು ಚೆನ್ನಾಗಿ ಬರೋಲ್ಲ. ನಾವು ನಮಗೋಸ್ಕರ ಮತ್ತು ಯಾರಪ್ಪ ಮಾಡೋರು ಇದು, ಯಾರಿಗೋಸ್ಕರ ಮಾಡಬೇಕು ಅಂತ ಮತ್ತು ಒಂಥರ ಏನಾದ್ರು ಸಿಡಿ ಸಿಡಿ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಮಾಡಬೇಕಲ್ಲ ಅಂತ ಮಾಡ್ತೀವಲ್ವ, ಆವತ್ತು ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಅಡುಗೆ ಬರುತ್ತೆ. ಹಾಗೆ ನಿಮಗೆ ಯಾರಿಗೆಲ್ಲ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದರೆ, ತುಂಬ ಚೆನ್ನಾಗಿ ಯಾರಿಗೋಸ್ಕರನಾದರೂ ಅಡುಗೆ ಮಾಡಬೇಕು ಅಂತ ಮಾಡಿದಾಗ ಚೆನ್ನಾಗಿ ಬಂದಿದೆಯಾ, ಇಲ್ಲ ಅಯ್ಯೋ ಯಾರು ಮಾಡೋರು ಅಂತ ಮಾಡಿದಾಗ ಚೆನ್ನಾಗಿ ಬಂದಿದೆಯಾ ಅಂತ ಹೇಳ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ನಿಮ್ಗೆ ಯಾರಿಗೆಲ್ಲ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ಬಿರಿಯಾನಿದು ಕುಕ್ಕರ್ ಮುಚ್ಚೋದಕ್ಕೆ ಮುಂಚೆ ನಿಂಬೆ ರಸನ ಹಿಂಡ್ತಾ ಇದ್ದಾಳೆ. ಹಾಗೆ ಚಿಕನಿಗೂ ಅಷ್ಟೇ, ಚಿಕನಿಗೂ ಮಸಾಲೆ ಎಲ್ಲ ಹಾಕಿ ಕಲಸಿಟ್ಟಿದ್ದಾಳೆ. ಅದು ವಿಡಿಯೋ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ, ರಾತ್ರಿಯೇ ಕಲಿಸ್ಬಿಟ್ಟು ಫ್ರೀಝರಲ್ಲೇ ಎತ್ತಿಟ್ಟಿದ್ಲು. ಸೊ ಹಾಗಾಗಿ ನಾನು ಆ ವಿಡಿಯೋ ಮಾ ಇದರಲ್ಲಿ ಶೇರ್ ಮಾಡಿಲ್ಲ. ಕುಕ್ಕರ್ ಮುಚ್ಚಿ ಎರಡು ವಿಷಲ್ನ ಕೂಗ್ಸಿದೆ ಕೂಗ್ಸಿದ್ಲು. ಹಾಗೆ ನಾನು ನನ್ನ ಚಿಕ್ಕ ಮಗಳಿಗೆ ತಲೆಗೆ ಎಣ್ಣೆ ಹಚ್ಕೊಡ್ತಾಯಿದ್ದೆ. ನಾನು ಹಚ್ಕೋಬೇಕು, ನಾಳೆ ತಲೆಗೆ ಸ್ನಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ನೈಟ್ ಯಾವಾಗಲೂ ಹಚ್ಚಿಸ್ಕೊಂಡು ಮಲ್ಕೋತಾ ಇದ್ದಿದ್ದು. ಬಟ್ ಈ ಸಲ ಈ ಮೂರ್ನಾಲ್ಕು ದಿವಸದಿಂದ ಮಳೆ ಹಿಡ್ಕೊಂಡು ಶೀತ ಹಿಡ್ಕೊಂಡಿತ್ತಲ್ಲ, ಸೊ ಹಂಗಾಗಿ ಮಕ್ಳಿಗೆ ಎಣ್ಣೆ ಹಚ್ಚಿರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬರ್ತಿತ್ತು, ಹಾಗಾಗಿ ಹಚ್ಚಿದ್ದೆ. ಹಾಗೆ ಕುಕ್ಕರೆಲ್ಲ ಕೂಗ್ತು ಮತ್ತು ಹುಡುಗರು ರೆಡಿಯಾದರು. ಸೊ ಇವಾಗ ನೋಡ್ತಾ ಇರ್ಬೋದು ಬಿರಿಯಾನಿ ರೆಡಿಯಾಗಿದೆ. ಬಟ್ ಚೆನ್ನಾಗಿ ಬಂದಿರಲಿಲ್ಲ, ಆದರೂ ಪರವಾಗಿಲ್ಲ. ಒಂದು ಸಲ ಚೆನ್ನಾಗಿ ಬಂದಿಲ್ಲ ಅಂದರೆ ಒಂದು ಸಲ ಸರಿಯಾಗಿ ಬರುತ್ತೆ.
ಒಂದು ಸಲ ಕೆಟ್ಟೋದ್ರೆ ಒಂದು ಸಲ ಸರಿಗೆ ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ. ಹಾಗೆ ಮಕ್ಕಳನ್ನು ಕೂಡ ತಿಂದು ಸ್ಕೂಲ್ಗೆ ಕಾಲೇಜಿಗೆ ಎಲ್ಲ ತೊಗೊಂಡು ಹೋದರು. ಇದಾಗಿತ್ತು ಇವತ್ತಿನ ಬ್ಲಾಗು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ವಿಡಿಯೋನ ಕಳಿಸಿ ಸಪ್ ಸಪೋರ್ಟ್ ಮಾಡಿ. ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಮಾಡಿ. Thank you for watching.